Friends, ಸಾಮಾನ್ಯವಾಗಿ ಭೂಮಿ ಮೇಲಿರೋ ಬಹುತೇಕ ಎಲ್ಲ ಜೀವಿಗಳು ತಮ್ಮದೇ ಆದ ವಿಭಿನ್ನ ಬಣ್ಣದಿಂದ ಹುಟ್ಟುತ್ತವೆ. ಆದರೆ ಈ ವಿಡಿಯೋದಲ್ಲಿ ನೀವು ಯಾವಾಗಲೂ ನೋಡೋ ಪ್ರಾಣಿಗಳಿಗೆ ತುಂಬಾ ವಿಭಿನ್ನವಾಗಿ ಕಾಣೋ ಪ್ರಾಣಿಗಳ ಬಗ್ಗೆ ಮತ್ತು ತುಂಬಾ ಭಯಂಕರವಾಗಿ ಕಾಣೋ ಪ್ರಾಣಿಗಳು ಕೂಡ ಈ ವಿಡಿಯೋದಲ್ಲಿ ತುಂಬಾ ಸುಂದರವಾಗಿ ಕಾಣ್ತವೆ. ಈ ರೀತಿ ನೀವು ಯಾವತ್ತೂ ನೋಡದ ವೈಟ್ ಕಲರ್ ಪ್ರಾಣಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. First one, albino tortoise. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ತಿಳಿದಿರೋ ಮಟ್ಟಿಗೆ ಆಮೆಗಳು ಬೂದು ಮತ್ತು ಕಪ್ಪು ಬಣ್ಣದಲ್ಲಿ ಇರ್ತವೆ. ಆದರೆ ಈ ಆಲ್ಬಿನೋ ಜಾತಿಗೆ ಸೇರಿದ ಆಮೆಗಳು ಮಾತ್ರ ಬಿಳಿ ಬಣ್ಣದಲ್ಲಿ ಇರ್ತವೆ. ಮತ್ತು ಈ ಆಲ್ಬಿನೋ ಜಾತಿ ಆಮೆಗಳಲ್ಲಿ ಎರಡು ಪ್ರಕಾರಗಳಿವೆ. ಇದರಲ್ಲಿ ಒಂದು ಪ್ರಕಾರದ ಆಮೆ ಪೂರ್ಣವಾಗಿ ಬಿಳಿ ಬಣ್ಣವನ್ನು ಹೊಂದಿದ್ರೆ, ಇನ್ನೊಂದು ಪ್ರಕಾರದ ಆಮೆ ಶೆಲ್ ಮಾತ್ರ ಬೂದು ಬಣ್ಣದಲ್ಲಿ ಇರುತ್ತೆ. ಆದ್ರೆ ಈ ಆಮೆಗಳು ಅಕ್ವೇರಿಯಂ ಅಲ್ಲಿ ನೋಡೋದಕ್ಕೆ ಮಾತ್ರ ಚೆನ್ನಾಗಿ ಬಿಟ್ರೆ, ಇವುಗಳು ಸಮುದ್ರ ಮತ್ತು ಸಾಗರಗಳಲ್ಲಿ ಅತಿ ಬೇಗ ಪರಾವಲಂಬಿ ಜೀವಿಗಳಿಗೆ ಆಹಾರವಾಗಿ ಬಿಡ್ತವೆ. ಇವು ನೋಡೋದಕ್ಕೆ ಎಷ್ಟು ಸುಂದರವಾಗಿರ್ತಾವೋ ಅಷ್ಟೇ ರೇರ್ ಕೂಡ ಹೌದು. Number 2, white crocodile. Friends, ಮೊಸಳೆಗಳು ತುಂಬಾ ಅಪಾಯಕಾರಿ ಜೀವಿ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಮೊಸಳೆಯನ್ನ ಕಂಡ್ರೆ ತುಂಬಾ ಜನರಿಗೆ ಭಯವಾಗುತ್ತೆ. ಆದ್ರೆ ಆಫ್ರಿಕಾದಲ್ಲಿ ಈ ರೀತಿ ಸುಂದರವಾಗಿ ಕಾಣೋ ಬಿಳಿ ಬಣ್ಣದ ಮೊಸಳೆಗಳು ಕೂಡ ಕಂಡು ಬರ್ತವೆ. ಸಾಮಾನ್ಯವಾಗಿ ಮೊಸಳೆಗಳು ಕಪ್ಪು ಮಿಶ್ರಿತ ಬೂದು ಬಣ್ಣದ ಮೇಲ್ಮೈಯನ್ನು ಹೊಂದಿರ್ತವೆ. ಆದ್ರೆ ಈ ಆಫ್ರಿಕನ್ ಮೊಸಳೆಗಳು ಮಾತ್ರ ಈ ರೀತಿ ಬಿಳಿ ಬಣ್ಣದಲ್ಲಿ ಕಾಣಸಿಗ್ತವೆ. ಅಸಲು ಇವುಗಳು ಕೆಲ ಜೆನೆಟಿಕಲ್ ಪ್ರಾಬ್ಲಮ್ ಇಂದ ಬಿಳಿ ಬಣ್ಣದಲ್ಲಿ ಹುಟ್ಟಿರ್ತವೆ ಮತ್ತು ಇವುಗಳ ಕಣ್ಣು ಕೂಡ ಸ್ವಲ್ಪ ಬ್ಲರ್ ಆಗಿರುತ್ತೆ. ಆದ್ರಿಂದ ಇವುಗಳು ಆಹಾರ ಹುಡುಕಿ ತಿನ್ನೋದಕ್ಕೆ ಕಷ್ಟವಾಗುತ್ತೆ ಅನ್ನೋ ಕಾರಣಕ್ಕಾಗಿ ಇವನ್ನ ಜೂ ಅಲ್ಲಿ ಇಟ್ಟು ಸಾಕಲಾಗುತ್ತೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಕೇವಲ 200 ಮೊಸಳೆಗಳು ಮಾತ್ರ ಈ ರೀತಿ ಬಿಳಿ ಬಣ್ಣದಲ್ಲಿ ಇವೆ ಅಂತೆ. Number 3, white giraffe. Friends, ನೀವು ನಾರ್ಮಲ್ ಜಿರಾಫೆನ ಜೂ ಅಥವಾ ಟಿವಿಯಲ್ಲಿ ನೋಡಿಯೇ ಇರ್ತೀರಾ. ಸಾಮಾನ್ಯವಾಗಿ ಜಿರಾಫೆಗಳು ಈ ರೀತಿ ಸಫ್ರನ್ ಬಣ್ಣದಲ್ಲಿ ಕಾಣಸಿಗ್ತವೆ. ಆದರೆ ನಾರ್ತ್ ಈಸ್ಟ್ ಕೀನ್ಯಾದ ಕೆಲವು ಕಾಡುಗಳಲ್ಲಿ ಮಾತ್ರ ಈ ರೀತಿ ಶ್ವೇತವರ್ಣದ ಬಿಳಿಯಾಗಿರೋ ಜಿರಾಫೆಗಳು ಕಂಡು ಬರ್ತಾವಂತೆ. ತುಂಬಾ ಅಪರೂಪವಾಗಿರೋ ಈ ರೀತಿಯ ಜೀವಿಗಳು ಮಾತ್ರ ನೋಡುಗರ ಕಣ್ಣನ್ನು ಅತಿ ವೇಗವಾಗಿ ಸೆಳೆದು ಬಿಡ್ತವೆ. Number 4, white peacock. Friends, ಸಾಮಾನ್ಯವಾಗಿ ನವಿಲುಗಳು ಹೆಚ್ಚಾಗಿ ನೀಲಿ ಬಣ್ಣದಲ್ಲಿ ಕಾಣಸಿಗ್ತವೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಬಿಳಿ ನವಿಲುಗಳ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಬಿಳಿ ಬಣ್ಣದ ನವಿಲುಗಳು ತುಂಬಾ ರೇರ್ ಆಗಿ ಜನಿಸ್ತವೆ. ಜೊತೆಗೆ ಈ ರೀತಿ ನವಿಲುಗಳು ನಮ್ಮ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿವೆ ಅಂತಲೇ ಹೇಳ್ಬೋದು. ಇವು ಕೂಡ ಜೆನೆಟಿಕಲ್ ಮ್ಯೂಟೇಷನ್ ಇಂದ ಜನಿಸ್ತವೆ. ನಾರ್ಮಲ್ ನವಿಲುಗಳಿಗಾದ್ರೆ ಈ ರೀತಿ ಕಲರ್ಫುಲ್ ಗರಿಗಳು ಇರ್ತವೆ. ಆದರೆ ಈ ವೈಟ್ ನವಿಲುಗಳು ಮಾತ್ರ ಯಾವುದೇ ಕಲರ್ಫುಲ್ ಆಗಿ ಸುಂದರವಾಗಿ ಕಾಣುವ ಗರಿಗಳನ್ನು ಹೊಂದಿರೋದಿಲ್ಲ. ಆದರೂ ಕೂಡ ಇವು ನೋಡುಗರ ಗಮನ ಸೆಳೆಯೋದಂತೂ ಸತ್ಯ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number 5, white dolphin. ಅಸಲು ಈ ಡಾಲ್ಫಿನ್ಗಳ ಹೆಸರು ಸೋಸಾ ಬೆನಿಸಿಕ್ ಅಂತ. ಮೂಲವಾಗಿ ಡಾಲ್ಫಿನ್ಗಳು ನೀಲಿ ಬಣ್ಣದಲ್ಲಿ ಇರ್ತವೆ. ಆದರೆ ಈ ಸೋಸಾ ಡಾಲ್ಫಿನ್ಗಳು ಮಾತ್ರ ಪೂರ್ಣವಾಗಿ ಬಿಳಿ ಬಣ್ಣದಲ್ಲಿ ಇರ್ತವೆ. ಈ ರೀತಿ ಡಾಲ್ಫಿನ್ಗಳು 8ರಿಂದ 10 ಅಡಿಯಷ್ಟು ದೊಡ್ಡದಾಗಿರ್ತವೆ ಮತ್ತು ಇವು ತೈವಾನ್ನಲ್ಲಿ ಕಂಡು ಬರ್ತವೆ. ಅಷ್ಟೇ ಅಲ್ಲದೆ ಇವು ತುಂಬ ರೇರ್ ಸಂಖ್ಯೆಯಲ್ಲಿ ಇರೋದ್ರಿಂದ ಇವುಗಳ ಸಂತತಿಯನ್ನು ಹೆಚ್ಚಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. Number 6, white lions. ಈ ಬಿಳಿ ಬಣ್ಣದ ಸಿಂಹಗಳು ತುಂಬಾ ರೇರ್ ಆಗಿ ಕಾಣಿಸ್ತಾ ಇರ್ತವೆ ಅಂತಾನೆ ಹೇಳ್ಬೋದು. ಅಸಲು ಈ ರೀತಿ ಸಿಂಹಗಳನ್ನ ಪ್ಯಾಂಥರ್ ಲಿಯೋ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಇವು ಕೂಡ 6ರಿಂದ 8 ಅಡಿ ಅಗಲ ಮತ್ತು 4ರಿಂದ 5 ಅಡಿ ಎತ್ತರವನ್ನು ಹೊಂದಿರ್ತವೆ. ಇವು ಎಷ್ಟು ಕಡಿಮೆ ಸಂಖ್ಯೆಯಲ್ಲಿವೆ ಅಂದರೆ ಇಡೀ ವಿಶ್ವದಲ್ಲಿ ಕೇವಲ 13 ವೈಟ್ ಸಿಂಹಗಳು ಮಾತ್ರ ಇವೆಯಂತೆ. ಅಷ್ಟೇ ಇಲ್ಲದೆ ನಾರ್ಮಲ್ ಸಿಂಹಗಳಿಗೆ ಹೋಲಿಸಿದರೆ ಇವುಗಳ ಸ್ಟ್ರೆಂತ್ ಅನ್ನೋದು ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ರೀತಿಯ ವೈಟ್ ಲಯನ್ಸ್ಗಳು ಕೇವಲ 18 ವರ್ಷ ಮಾತ್ರ ಬದುಕುತ್ತವೆ. Number 7, white deers. ಅಸಲು ಈ ರೀತಿ ಬಿಳಿ ಬಣ್ಣದ ಜಿಂಕೆಗಳನ್ನು ಆಲ್ಬಿನೋ ಡೀರ್ಸ್ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಇವು ಕೂಡ ಜೆನೆಟಿಕಲ್ ಪ್ರಾಬ್ಲಮಿಂದ ಜನಿಸೋದ್ರಿಂದ ಸಾಮಾನ್ಯ ಜಿಂಕೆಗಳಿಗೆ ಹೋಲಿಸಿದರೆ ಇವು ನಿಶಕ್ತಿಯಿಂದ ಕೂಡಿರ್ತವೆ ಅಂತಾನೆ ಹೇಳ್ಬೋದು. ಆದರೆ ಇವು ನೋಡೋದಕ್ಕೆ ಮಾತ್ರ ಸುಂದರವಾಗಿರ್ತವೆ ಅಷ್ಟೇ. ಮತ್ತು ಭಾರತದಲ್ಲಿ ವೈಟ್ ಜಿಂಕೆಗಳಿಗಾಗಿಯೇ ಸಪ್ರೇಟ್ ಝೂ ಕೂಡ ಮಾಡಲಾಗ್ತಾ ಇದೆ. Number 8, white horse. ಕುದುರೆಗಳು ಬಿಳಿ ಬಣ್ಣದಲ್ಲಿರೋದೇನೋ ಸರ್ವೇ ಸಾಮಾನ್ಯ ಸಂಗತಿ. ಆದರೆ ಅರೇಬಿಯನ್ ಹಾರ್ಸ್ ಅನ್ನೋ ಈ ರೀತಿಯ ಕೇಶರಾಶಿ.